ನಮಸ್ತೆ ಸ್ನೇಹಿತರೆ, ವಿಷ್ಣು ಪುರಾಣ ದ್ವಿತೀಯಾಂಶದಲ್ಲಿ ಯಾವ ಯಾವ ಅಂಶಗಳು ಬರುತ್ತವೆ ಎಂದು ತಿಳಿದುಕೊಳ್ಳೋಣ. ಪ್ರಿಯವ್ರತನ ವಂಶ, ಭಾರತ ವರ್ಷ, ಸಪ್ತ ಪಾತಾಳಗಳ ವರ್ಣನೆ, ನರಕಗಳು, ಈ ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಪರಾಶರರಿಂದ ಮೈತ್ರೇಯರು ಜಗತ್ತಿನ ಸೃಷ್ಟಿಗೆ ಸಂಬಂಧಿಸಿದಂತೆ ವಿವರಗಳನ್ನು ಕೇಳಿ ತಿಳಿದ ಬಳಿಕ ಸ್ವಯಂಭುವ ಮನುವಿನ ಮಗನಾದ ಪ್ರಿಯವ್ರತನ ಸಂತತಿಯ ಕುರಿತು ಹೇಳಲು ಕೇಳಿಕೊಂಡರು. ಪರಾಶರರು, ಮೈತ್ರೇಯ, ಪ್ರಿಯವ್ರತನ ಪುತ್ರರಲ್ಲಿ ಅಗ್ನಿಂದ್ರ ಎಂಬುವವನಿಗೆ ಜಂಬೂದ್ವೀಪವನ್ನು ಕೊಡಲಾಗಿತ್ತು. ಇವನು ಜಂಬೂದ್ವೀಪಕ್ಕೆ ಒಡೆಯನಾಗಿ ನಾಭಿ ಮೊದಲಾದ 9 ಗಂಡು ಮಕ್ಕಳ ತಂದೆಯಾದನು. ಅಗ್ನಿದ್ರನು ಮಕ್ಕಳಿಗೆ ರಾಜ್ಯಗಳನ್ನು ಹಂಚಿಕೊಟ್ಟು ಶಾಲಾಗ್ರಾಮವೆಂಬ ಪುಣ್ಯಕ್ಷೇತ್ರಕ್ಕೆ ತಪಸ್ಸಿಗೆಂದು ಹೋದನು. ಹಿಮ ಎಂಬ ದೇಶವನ್ನು ನಾಭಿಗೆ ಕೊಡಲಾಗಿತ್ತು. ಇವನಿಗೆ ಮೇರುದೇವಿ ಎಂಬುವಳಲ್ಲಿ ಋಷಭನೆಂಬ ಮಹಾ ತೇಜಸ್ವಿಯಾದ ಮಗನು ಹುಟ್ಟಿದನು. ಋಷಭನ 100 ಮಂದಿ ಮಕ್ಕಳಲ್ಲಿ ಭರತನೇ ಹಿರಿಯವನು. ಋಷಭನು ಧರ್ಮ ಪರಿಪಾಲಕನಾಗಿದ್ದನು, ಯಾಗಗಳನ್ನು ಮಾಡಿದನು. ಭರತನಿಗೆ ಪಟ್ಟ ಕಟ್ಟಿ ತಪಸ್ಸಿಗೆಂದು ಪುಲಹಾಶ್ರಮಕ್ಕೆ ಹೊರಟು ಹೋದನು. ಅಲ್ಲಿಯೇ ತಪೋನಿರತನಾಗಿ ಕಡೆಗೆ ಕೃಶನಿಗೆ ಸದ್ಗತಿ ಪಡೆದನು. ಕಾಡಿಗೆ ಹೋಗುವಾಗ ಭರತನಿಗೆ ಈ ರಾಷ್ಟ್ರವನ್ನು ಕೊಟ್ಟು ಹೋದುದರಿಂದ ಹಿಮಾಲಯದ ದಕ್ಷಿಣಕ್ಕಿರುವ ಈ ದೇಶಕ್ಕೆ ಭಾರತ ವರ್ಷವೆಂಬ ಹೆಸರುಂಟಾಯಿತು. ಭರತನು ಸಹ ತಂದೆಯಂತೆ ಯಜ್ಞಗಳನ್ನು ನೆರವೇರಿಸಿ ಕಡೆಯಲ್ಲಿ ತನ್ನ ಮಗ ಸುಮತಿಗೆ ರಾಜ್ಯವಿತ್ತು ಶಾಲಗ್ರಾಮ ಕ್ಷೇತ್ರದಲ್ಲಿ ಯೋಗಾಭ್ಯಾಸ ನಿರತನಾಗಿ ಪ್ರಾಣಬಿಟ್ಟನು. ಸುಮತಿಯ ವಂಶಜರಲ್ಲಿ ಬಂದ ವಿಶ್ವಾಗ್ ಜ್ಯೋತಿಯಿಂದ ಜನಸಂತತಿ ವರ್ಧಿಸುತ್ತಾ ಹೋಯಿತು. ಅವರಿಂದ ಭಾರತ ವರ್ಷ 9 ಭೇದವುಳ್ಳದ್ದಾಗಿ ಕಂಗೊಳಿಸಿತು. ಈ ಸಂತತಿಯವರು ಕೃತಾತೇತ್ರ ಮೊದಲ್ಗೊಂಡು ಯುಗ ಕ್ರಮದಲ್ಲಿ 71 ಯುಗಗಳವರೆಗೆ ಭರತಖಂಡವನ್ನು ಅನುಭವಿಸಿದರು. ಹೀಗೆ ಪ್ರಜೆಗಳಿಂದ ತುಂಬಿಕೊಂಡ ಜಗತ್ತು ಸ್ವಯಂಭುವ ಮನ್ವಂತರದಲ್ಲಿ ವರಾಹ ಕಲ್ಪದ ಪ್ರಥಮ ಮನ್ವಂತರಕ್ಕೆ ಸ್ವಯಂಭೂಮನು ಒಡೆಯನಾಗಿದ್ದನು. ಈ ಭೂಮಂಡಲದಲ್ಲಿ ಜಂಬೂ ಮೊದಲಾದ 7 ದ್ವೀಪಗಳಿದ್ದು ಇವು 7 ಸಮುದ್ರಗಳಿಂದ ಒಂದೊಂದು ಸುತ್ತುವರೆದಿದೆ. ಲವಣ, ಇಕ್ಷು ಮೊದಲುಗೊಂಡು ಈ 7 ಸಮುದ್ರಗಳು 7 ದ್ವೀಪಗಳನ್ನಾವರಿಸಿವೆ. ಎಲ್ಲಾ ದ್ವೀಪಗಳ ಮಧ್ಯದಲ್ಲಿ ಜಂಬೂ ದ್ವೀಪವಿದೆ. ಅದರ ನಡುವೆ ಮೇರು ಪರ್ವತವಿದೆ. ಮೇರುವಿನ ದಕ್ಷಿಣಕ್ಕೆ ಮೊದಲನೆಯದು ಭಾರತವರ್ಷ, ಬಳಿಕ ಕಿಂಪುರುಷ ವರ್ಷ, ಹಿರಣ್ಯವರ್ಷ, ಉತ್ತರ ಕುರು ವರ್ಷಗಳಿವೆ. ಜಂಬೂ ವೃಕ್ಷವೇ ಜಂಬೂ ದ್ವೀಪವೆಂಬ ಹೆಸರು ಬರಲು ನಿಮಿತ್ತವಾಗಿದೆ. ಈ ವೃಕ್ಷದ ನೇರಳೆ ಹಣ್ಣುಗಳು ಆನೆ ಗಾತ್ರದವಾಗಿದೆ. ನೇರಳೆ ಹಣ್ಣಿನ ರಸ ಜಾಂಬೂ ನದಿಯಾಗಿ ಪ್ರವಹಿಸಿದೆ. ಅಲ್ಲಿಯ ಜನರು ಈ ರಸ ಹೀರಿ ಮುಪ್ಪಿಲ್ಲದವರಾಗಿ ಇದ್ದಾರೆ. ಮೇರುವಿನ ಪೂರ್ವದಲ್ಲಿ 2 ವರ್ಷಗಳು ಉದ್ಯಾನವನ ಇವೆ. ಪಶ್ಚಿಮಕ್ಕೆ ಹಾಗೂ ದಕ್ಷಿಣದಲ್ಲೂ ವನಗಳಿವೆ. ಪೂರ್ವದಲ್ಲಿ ಶೀತಾಂತ, ಕುರಾರಿ ಮೊದಲಾದ ಕೇಸರ ಪರ್ವತಗಳಿವೆ. ದಕ್ಷಿಣದಲ್ಲಿಯೂ ತ್ರಿಕೂಟ ಮೊದಲಾದ ಕೇಸರ ಪರ್ವತಗಳಿವೆ. ಪಶ್ಚಿಮದಲ್ಲಿ ಶಿಖಿವಾಸ ಮೊದಲಾದ ಕೇಸರ ಪರ್ವತಗಳಿರುತ್ತವೆ. ಶಂಖಕೂಟ, ಋಷಭ, ನಾಗ ಮೊದಲಾದವು ಉತ್ತರಕ್ಕಿರುವ ಕೇಸರ ಪರ್ವತಗಳು. ಮೇರುವಿನ ಮೇಲೆ ಬ್ರಹ್ಮನ ಮಹಾಪುರಿ ಇದೆ. ವಿಷ್ಣುಪಾದದಲ್ಲಿ ಹುಟ್ಟುವ ಗಂಗಾ ನದಿಯು ಚಂದ್ರಮಂಡಲವನ್ನು ತೋಯಿಸಿ ಬ್ರಹ್ಮಪುರಿಯಲ್ಲಿ ಧುಮುಕುತ್ತದೆ. ಇದು 4 ಕಾವಲಾಗಿ ಸೀತಾ, ಅಲಕನಂದ, ಚಕ್ಷು, ಭದ್ರಾ ಎಂಬ ಹೆಸರುಗಳಿಂದ ಹರಿದು ಒಂದೊಂದು ಸಾಗರವನ್ನು ಸೇರುತ್ತವೆ. ಗಂಧಮಾದನ ಕೈಲಾಸಗಳೆಂಬ ಪರ್ವತ ಪಂಕ್ತಿಗಳು ಪೂರ್ವ ಪಶ್ಚಿಮವಾಗಿ 80 ಯೋಜನೆಗಳಷ್ಟು ವಿಸ್ತರಿಸಿ ಸಮುದ್ರ ಪರ್ಯಂತ ವ್ಯಾಪಿಸಿವೆ. ಮೇರುವಿನ 4 ದಿಕ್ಕುಗಳಲ್ಲಿರುವ ಕೇಸರ ಪರ್ವತಗಳ ನಡುವೆ ಮನೋಹರವಾದ ಕಂದಕಗಳಿದ್ದು ಅವನ್ನು ಸಿದ್ಧಚರಣರು ಉಪಯೋಗಿಸುವರು. ಅಲ್ಲಿ ಕಾಡುಗಳು, ಪಟ್ಟಣಗಳು ಇದ್ದು ಲಕ್ಷ್ಮೀ, ವಿಷ್ಣು ಮೊದಲಾದ ದೇವಾಲಯಗಳಿವೆ. ಕಂದಕಗಳಲ್ಲಿ ಹಗಲು ರಾತ್ರಿಗಳಲ್ಲಿ ಗಂಧರ್ವಾದಿಗಳು, ದೈತ್ಯದಾನವರು ವಿಹರಿಸುತ್ತಾರೆ. ವಿಷ್ಣುವು ಭಾರತದಲ್ಲಿ ಕೂರ್ಮರೂಪನಾಗಿ ಇರುತ್ತಾನೆ. ಉತ್ತರ ಕುರುವರ್ಷದಲ್ಲಿ ಮತ್ಸ್ಯರೂಪಿನಲ್ಲಿ, ಭದ್ರಾಶ್ವ ದೇಶದಲ್ಲಿ ಹಯಗ್ರೀವನಾಗಿಯೂ, ಕೇತಮಾಲ ಎಂಬಲ್ಲಿ ವರಹ ರೂಪದಲ್ಲಿಯೂ ಇರುತ್ತಾನೆ. ವಿಷ್ಣುವು ವಿಶ್ವರೂಪದಿಂದ ಇದ್ದಾನೆ. ಎಲ್ಲರಿಗೂ ಆಧಾರ ವಿಷ್ಣು. ಕಿಂಪುರುಷ ಮೊದಲಾದ 8 ವರ್ಷಗಳಲ್ಲಿ ಶೋಕ, ಶ್ರಮ, ಉದ್ವೇಗ, ಹಸಿವು, ಭಯ ಮುಂತಾದ ಯಾವುದೂ ಇಲ್ಲ. ಪ್ರಜೆಗಳು ಆರೋಗ್ಯವಂತರಾಗಿ 12,000 ವರ್ಷಗಳವರೆಗೆ ಬಾಳುತ್ತಾರೆ. ಅಲ್ಲಿಯ ಪರ್ವತಗಳಲ್ಲಿ ನೂರಾರು ನದಿಗಳು ಹುಟ್ಟಿವೆ. ಸಮುದ್ರಕ್ಕೆ ಉತ್ತರದಲ್ಲಿ, ಹಿಮಾಲಯಕ್ಕೆ ದಕ್ಷಿಣದಲ್ಲಿ ಭಾರತ ವರ್ಷವಿದ್ದು ಇಲ್ಲಿ ಭರತನ ಸಂತತಿ ನೆಲೆಸಿದೆ. ಇದರ ವಿಸ್ತಾರ 9,000 ಯೋಜಗಳು. ಸ್ವರ್ಗ ಮತ್ತು ಮೋಕ್ಷಾಪೇಕ್ಷೆಗಳಿಗೆ ಇದು ಕರ್ಮಭೂಮಿ. ಈ ದೇಶದಲ್ಲಿ 9 ವಿಭಾಗಗಳಿದ್ದು 9ನೆಯ ದ್ವೀಪ ಸಮುದ್ರದಿಂದ ಸುತ್ತುವರೆದಿದೆ. ದಕ್ಷಿಣೋತ್ತರವಾಗಿ 1,000 ಯೋಜನವಿರುವ ಈ ದ್ವೀಪ ಎಂದರೆ ಭಾರತ ವರ್ಷದ ಮಧ್ಯದಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂದು 4 ವಿಭಾಗದ ಜನರಿದ್ದು ಇವರು ಯಜ್ಞ, ವಾಣಿಜ್ಯ ಮೊದಲಾದ ವೃತ್ತಿಗಳನ್ನು ನಡೆಸುವರು. ಇಲ್ಲಿನ ಪರ್ವತಗಳಿಂದ ನರ್ಮದಾ, ಗೋದಾವರಿ, ಭೀಮರಥಿ ಮೊದಲಾದ ನದಿಗಳು ಉಗಮಿಸಿವೆಯಲ್ಲದೆ ಇತರ ನದಿಗಳು ಹಲವಾರು ಸಾವಿರ ಉಪನದಿಗಳು ಇವೆ. ಈ ದೇಶದಲ್ಲಿ ಕುರು, ಪಾಂಚಾಲ, ಮಧ್ಯದೇಶ, ಪುಂಡ್ರ, ಕಾಳಿಂಗ, ಮಗಧ, ಸೌರಾಷ್ಟ್ರ, ಸೌವೀರ, ಸಾಲ್ವ, ಹೂಣ, ಕೋಸಲವಾಸಿಗಳೇ ಮೊದಲಾದವರು ಇದ್ದಾರೆ. ಭಾರತದಲ್ಲಿ ಕೃತ, ತ್ರೇತ, ದ್ವಾಪರ ಹಾಗೂ ಕಲಿ ಎಂಬ 4 ಯುಗಗಳು ಪ್ರವರ್ತಿಸುತ್ತವೆ. ಮುನಿಗಳು ತಪೋನಿರತರಾಗಿ ಯಜ್ಞಯಾಗಾದಿಗಳನ್ನು ಮಾಡುತ್ತಾರೆ. ಜಂಬೂದ್ವೀಪದಲ್ಲಿ ಭರತವರ್ಷವು ಸರ್ವಶ್ರೇಷ್ಠವೆನಿಸಿದೆ. ಇದು ಪುಣ್ಯಭೂಮಿ, ಕರ್ಮಭೂಮಿ. ದೇವತೆಗಳು ಭರತಖಂಡದಲ್ಲಿ ಹುಟ್ಟುವ ಜನ ಧನ್ಯರು. ಮಾನವ ಜನ್ಮ ಶ್ರೇಷ್ಠವಾದದ್ದು ಎಂದೆಲ್ಲ ಹಾಡಿಕೊಳ್ಳುತ್ತಾರೆ. ಇಲ್ಲಿ ಜನ್ಮ ಪಡೆದು ನಿಷ್ಕಾಮ ಕರ್ಮಗಳನ್ನು ಪರಮಾತ್ಮನು ಜಗನ್ನಿಯಾಮಕನೂ ಆದ ವಿಷ್ಣುವಿಗೆ ಸಮರ್ಪಿಸಿ ಭಗವಂತನಲ್ಲಿ ಸೇರಿ ಹೋಗತಕ್ಕ ಭರತವರ್ಷದ ನಿವಾಸಿಗಳು ಧನ್ಯರೆನ್ನುವರು. ಮಾನವರಿಗೆ ಭಾರತ ವರ್ಷವನ್ನು ಬಿಟ್ಟು ಬೇರೆಲ್ಲಿಯೂ ಕರ್ಮವು ವಿಹಿತವಾಗಿಲ್ಲ. ಜಂಬೂದ್ವೀಪವು ಲವಣ ಸಮುದ್ರದಿಂದ ಆವೃತವಾಗಿರುವಂತೆ ಪ್ಲಕ್ಷ ದ್ವೀಪವು ಲವಣ ಸಮುದ್ರವನ್ನು ಸುತ್ತ ಆವರಿಸಿಕೊಂಡಿದೆ. ಈ ದ್ವೀಪಕ್ಕೆ ಒಡೆಯ ಮೇಧಾತಿಥಿ ಎಂಬುವನು. ಇವನಿಗೆ 7 ಗಂಡು ಮಕ್ಕಳು: ಶಾಂತಹಲೆ, ಹಿರಿಯ, ಧ್ರುವ ಕೊನೆಯವನು. ಇವರೆಲ್ಲ ಈ ದ್ವೀಪ ವಿಭಾಗಕ್ಕೆ ಅಧಿಪತಿಗಳಾದರು. ಪ್ಲಕ್ಷ ದ್ವೀಪದಿಂದ ಹಿಡಿದು ಶಾಖ ದ್ವೀಪದವರೆಗೆ ಜನರು ರೋಗರುಜಿನಗಳಿಲ್ಲದೆ 5000 ವರ್ಷಗಳವರೆಗೆ ಬದುಕುವರು. ದ್ವೀಪದ ನಡುವೆ ದೊಡ್ಡದಾದ ಪ್ಲಕ್ಷ ವೃಕ್ಷವಿದ್ದು ದ್ವೀಪಕ್ಕೆ ಆ ಹೆಸರು ಬಂದಿದೆ. ಶ್ರೀಹರಿಯು ಅಲ್ಲಿರುವ ಆರ್ಯಕಾದಿ ವರ್ಣದವರಿಂದ ಸೋಮರೂಪನಾಗಿ ಅರ್ಚಿಸಲ್ಪಡುವನು. ಶಲ್ಮಾಲ ದ್ವೀಪ ಎಂಬುವುದನ್ನು ವಪುಷ್ಮಾನ್ ಎಂಬುವನು ಆಳಿದನು. ಇವನಿಗೆ ಶ್ವೇತ, ಹರಿತ ಮೊದಲಾದ 7 ಮಕ್ಕಳು. ಶಲ್ಮಾಲ ದ್ವೀಪದಿಂದ ಇಕ್ಷು ಸಮುದ್ರವು ಸುತ್ತಲೂ ಆವೃತವಾಗಿದೆ. ಇಲ್ಲಿನ ಶ್ವೇತ, ಹರಿತವರ್ಷ ಮೊದಲಾದ 7 ವರ್ಷಗಳನ್ನು 7 ಪರ್ವತಗಳು ವಿಭಾಗಿಸಿವೆ. 7 ನದಿಗಳೂ ಇವೆ. ಈ ನದಿಗಳು ಪಾಪನಾಶಿಯನೀಯವಾಗಿವೆ. ಇಲ್ಲಿಯೂ ಪ್ಲಕ್ಷದ್ವೀಪದಲ್ಲಿರುವಂತೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರರಿಂದ ವಿಷ್ಣುವನ್ನು ಅರ್ಚಿಸುತ್ತಾರೆ. ಶಲ್ಮಾಲಿ ಎಂಬ ಮಹಾವೃಕ್ಷವು ಈ ದ್ವೀಪದಲ್ಲಿದೆ. ಇಲ್ಲಿ ದೇವತೆಗಳು ನೆಲೆಸಿದ್ದಾರೆ. ಈ ದ್ವೀಪವು ಸುರೋದಕ ಸಮುದ್ರದಿಂದ ಆವೃತವಾಗಿದ್ದು ಸಮುದ್ರವು ಕುಶದ್ವೀಪದಿಂದ ಆವರಿಸಿದೆ. ಕುಶದ್ವೀಪದ ಒಡೆಯ ಜ್ಯೋತಿಷ್ಮಂತನು. ಮಕ್ಕಳು 7. ಇವರ ಹೆಸರಿನಿಂದಲೇ 7 ವರ್ಷಗಳ ವಿಭಾಗವಿದ್ದು ಅಲ್ಲಿ ಮನುಷ್ಯರು ದೈತ್ಯದಾನವರೊಡನೆ ವಾಸಿಸಿದ್ದಾರೆ. ದೇವ, ಗಂಧರ್ವ, ಯಕ್ಷ, ಕಿಂಪುರುಷರು ಇದ್ದಾರೆ. ನದಿ ಪರ್ವತಗಳು ಇಲ್ಲಿ ಸಹ ಇವೆ. ಈ ದ್ವೀಪದಲ್ಲಿ ಕುಶಗಳ ಪೊದೆ ಇರುವುದರಿಂದ ಕುಶದ್ವೀಪವೆಂಬ ಹೆಸರು ಬಂದಿದೆ. ಘೃತ ಸಮುದ್ರದ ಸುತ್ತ ಇರುವ ಕ್ರೌಂಚ ದ್ವೀಪ, ದದಿ ಸಮುದ್ರದ ಸುತ್ತ ಇರುವ ಶಾಖದ್ವೀಪ, ಬಳಿಕ ಪುಷ್ಕರ ದ್ವೀಪ ಇವು ಇತರ ದ್ವೀಪಗಳು. ಶಾಖದ್ವೀಪದಲ್ಲಿ ಶಾಖ ಎಂಬ ಮಹಾವೃಕ್ಷವಿದೆ. ಹೀಗೆ ಸಪ್ತ ದ್ವೀಪಗಳು ಸಪ್ತ ಸಮುದ್ರಗಳಿಂದ ಪರಿವೃತವಾಗಿದ್ದು ಒಂದೊಂದು ದ್ವೀಪವು ಅದರ ಸುತ್ತಲಿರುವ ಸಮುದ್ರವು ಸಮಾನ ಪರಿಮಾಣ ಅಳತೆ ಉಳ್ಳವುಗಳಾಗಿವೆ. ಎಲ್ಲಾ ಸಮುದ್ರಗಳಲ್ಲಿಯೂ ಯಾವಾಗಲೂ ಒಂದೇ ಅಳತೆಯಲ್ಲಿ ನೀರಿರುತ್ತದೆ. ಪುಷ್ಕರ ದ್ವೀಪದಲ್ಲಿ ಭೋಜನವು ಪ್ರಯತ್ನವಿಲ್ಲದೆಯೇ ಸಿಗುತ್ತದೆ. ಜನರು ಅಲ್ಲಿ ಯಾವಾಗಲೂ ಷಡ್ರಸಗಳಿಂದ ಯುಕ್ತವಾದ ಭೋಜನವನ್ನು ಮಾಡುತ್ತಾರೆ. ಸುತ್ತಲಿರುವ ಸ್ವಾದುಕ ಸಮುದ್ರದಾಚೆ ಜನ ವಸತಿ ಇರುವುದಿಲ್ಲ. ಅಲ್ಲಿ ಯಾವ ಜೀವಿಯೂ ಇಲ್ಲ. ಒಟ್ಟಾರೆ ಸಮಸ್ತ ದ್ವೀಪ ಸಮುದ್ರ ಪರ್ವತಗಳಿಂದ ಕೂಡಿದ ಇಡೀ ಭೂಮಂಡಲವು 50 ಕೋಟಿ ಯೋಜನ ವಿಸ್ತಾರವಾಗಿರುತ್ತದೆ. ಶಾಖದ್ವೀಪ, ಕುಶದ್ವೀಪಗಳಲ್ಲಿಯೂ ವಿಷ್ಣುವನ್ನ ಅರ್ಚಿಸುತ್ತಾರೆ. ಕ್ರೌಂಚ ದ್ವೀಪದ ಒಡೆಯ ದ್ಯುತಿಮಂತನಿಗೆ 7 ಮಕ್ಕಳಿದ್ದರು. ಶಾಖದ್ವೀಪದ ಶಾಖವೃಕ್ಷದ ಗಾಳಿಯ ಸ್ಪರ್ಶದಿಂದ ಸಂತೋಷವಾಗುತ್ತದೆ. ಪುಷ್ಕರ ದ್ವೀಪದಲ್ಲಿ ನದಿಗಳಾಗಲಿ ಪರ್ವತಗಳಾಗಲಿ ಇಲ್ಲ. ಮನುಷ್ಯರು ದೇವತೆಗಳು ಅಲ್ಲಿ ಸಮಾನ ರೂಪದಲ್ಲಿರುವವರಾಗಿರುತ್ತಾರೆ. ವರ್ಣಾಶ್ರಮ ಧರ್ಮವೂ ಇಲ್ಲ. ಭೂಮಂಡಲದ ಎತ್ತರ ಅಥವಾ ದಪ್ಪ 70,000 ಯೋಜನಗಳು. ಇದರ ಕೆಳಗಿರುವ ಪಾತಾಳಗಳು 7. ಆತಾಳ, ವಿತಳ, ನಿತಳ, ಗಭಸ್ತಿಮಾನ್, ಮಹಾತಳ, ಸುತಳ ಮತ್ತು ಪಾತಾಳ. ಅವುಗಳ ನೆಲಗಳು ಬಿಳಿ, ಕಪ್ಪು, ಕೆಂಪು ಹಾಗೂ ಹಳದಿ ಬಣ್ಣದ್ದವು. ಅಲ್ಲಿ ಉತ್ತಮವಾದ ಗೃಹಗಳಿದ್ದು ದೈತ್ಯದಾನವರು, ಯಕ್ಷರು, ನಾಗರು ವಾಸಿಸುತ್ತಾರೆ. ಹಗಲು ಸೂರ್ಯರಶ್ಮಿಗಳು ಬರೀ ಬೆಳಕು ಚೆಲ್ಲುತ್ತವೆ. ಸುಡು ಬಿಸಿಲು ಇರುವುದಿಲ್ಲ. ಚಂದ್ರ ಬೆಳದಿಂಗಳು ನೀಡುತ್ತಾನೆ. ಚಳಿ ಉಂಟು ಮಾಡುವುದಿಲ್ಲ. ಉದ್ಯಾನ, ನದಿ, ಸರೋವರಗಳು ಇದ್ದು ಮನೋಹರವಾಗಿವೆ.
ಸಪ್ತ ಪಾತಾಳಗಳ ಕೆಳಗೆ ವಿಷ್ಣುವಿನ ತಮೋಮಯವಿದ್ದ ಶೇಷ ಎಂಬ ಶರೀರವಿದೆ. ಶೇಷನನ್ನು ಅನಂತ ಎಂದು ಕರೆಯುತ್ತಾರೆ. ಇವನಿಗೆ 1000 ಶಿರಗಳು. ಒಂದೇ ಸುತ್ತು ಹಾಕಿ ಮಲಗಿರುವ ಶೇಷನ ಕಣ್ಣುಗಳು ಸದಾ ಮದದಿಂದ ಚಲಿಸುತ್ತಾ ಇರುತ್ತವೆ. ಈತ ಶ್ವೇತ ಪರ್ವತದಂತೆ ಕಂಗೊಳಿಸುತ್ತಾನೆ. ಆತನ ಮುಖಗಳಿಂದ ಕಲ್ಪಾಂತ ಕಾಲದಲ್ಲಿ ವಿಷಾಗ್ನಿ ಜ್ವಾಲೆಗಳಿಂದ ಉಜ್ವಲನಾದ ಸಂಕರ್ಷಣನೆಂಬ ರುದ್ರನು ಹೊರಬಂದು ತ್ರಿಲೋಕಗಳನ್ನು ನುಂಗುವನು. ಪುರಾಣ ಋಷಿಯಾದ ಗರ್ಗನು ಪಾತಾಳದ ಬುಡದಲ್ಲಿರುವ ಆದಿಶೇಷನನ್ನು ಆರಾಧಿಸಿ ನಕ್ಷತ್ರಾದಿ ಜ್ಯೋತಿರ್ಮಂಡಲದ ತತ್ವವನ್ನು ತಿಳಿದನು. ಅಂತಹ ಆದಿಶೇಷನಿಂದ ಈ ಭೂಮಿಯು ಧರಿಸಲ್ಪಟ್ಟಿದೆ. ಆದಿಶೇಷನ ಸಾಮರ್ಥ್ಯವನ್ನು ಹೇಳಲು ಯಾರಿಗೆ ಸಾಧ್ಯ? ಈತನು ಅವ್ಯಯನಾದ ಅನಂತನೆನಿಸಿದ್ದಾನೆ. ಆದಿಶೇಷನು ದೇವಾಸುರ ಮನುಷ್ಯರಿಂದ ಕೂಡಿದ ಲೋಕಗಳ ಮಾಲೆಯನ್ನೇ ಧರಿಸಿದ್ದಾನೆ. ಮೈತ್ರೇಯ, ರೌರವ, ಸೋಕರ, ರೋಧ, ವೈತಾರಣಿ, ಲಾಲಾಭಕ್ಷ ಮೊದಲಾದ ಅನೇಕ ಭೀಕರವಾದ ನರಕಗಳಿವೆ. ಇದೋ ಕೇಳು, ಪಾಪಿಗಳನ್ನು ಈ ನರಕಗಳಿಗೆ ತಳ್ಳಲಾಗುತ್ತದೆ. ಈ ನರಕಗಳು ಭೂಮಿ ಹಾಗೂ ಜಲದ ಕೆಳಗೆ ಇರುತ್ತವೆ. ನರಕಗಳೆಲ್ಲ ಯಮರಾಜನ ಅಧೀನದಲ್ಲಿರುತ್ತವೆ. ಒಂದೊಂದು ತಪ್ಪಿಗೂ ಒಂದೊಂದು ವಿಧವಾದ ನರಕವಿದೆ. ಪಕ್ಷಪಾತದಿಂದ ಮಾತನಾಡಿದವನು ಗೌರವ ನರಕದಲ್ಲಿ ಬಿದ್ದರೆ, ಹೆಂಡ ಕುಡಿಯುವವನು ಸೂಕರ ನರಕಕ್ಕೆ ಹೋಗುತ್ತಾನೆ. ಸ್ವಾದಿಯಾದ ಹೆಂಡತಿಯನ್ನು ಮಾರುವವನು, ಆಶ್ರಿತನನ್ನು ತೊರೆಯುವವನು ತಪ್ತಲೋಹ ನರಕದಲ್ಲಿ ಬೀಳುತ್ತಾರೆ. ಪ್ರಾಣಿಗಳ ಬೇಟೆಗಾರ ವಾಹಿನಿ ಜ್ವಾಲದಲ್ಲಿ ಬೀಳುವನು. ಹೆಂಡತಿಯನ್ನೇ ವ್ಯಭಿಚಾರಕ್ಕೆ ಹಚ್ಚಿ ಜೀವಿಸುವವನು ಹೃದಯರಾಂಧವೆಂಬ ನರಕಕ್ಕೆ ಹೊರಗುವನು. ಈ ರೀತಿಯಲ್ಲಿ ನೂರಾರು ಸಾವಿರಾರು ನರಕಗಳಿವೆ. ಅಂತೆಯೇ ಪಾಪಕೃತ್ಯಗಳು ಸಾವಿರಾರು ಬಗೆ ಇವೆ. ನರಕವಾಸಿಗಳು ತಲೆ ಕೆಳಗಾಗಿ ನಿಂತು ಸಹ ಸ್ವರ್ಗವಾಸಿ ದೇವತೆಗಳನ್ನು ನೋಡುತ್ತಾರೆ. ದೇವತೆಗಳು ಅಧೋಮುಖರಾಗಿ ಕೆಳಗಿರುವ ನರಕವಾಸಿಗಳನ್ನು ನೋಡುತ್ತಾರೆ. ಸ್ವರ್ಗದಲ್ಲಿ ಎಷ್ಟು ಜನರಿದ್ದಾರೋ ಅಷ್ಟೇ ಜನ ನರಕದಲ್ಲಿದ್ದಾರೆ. ಪಾಪ ಮಾಡಿದವನು ಪ್ರಾಯಶ್ಚಿತ್ತ ಮಾಡಿಕೊಳ್ಳದಿದ್ದರೆ ನರಕಕ್ಕೆ ಹೋಗುತ್ತಾನೆ. ಹಲವು ಪಾಪಗಳಿಗೆ ಸರಿಸಮಾನಾದ ಪ್ರಾಯಶ್ಚಿತ್ತಗಳನ್ನು ಸ್ಮೃತಿ ಗ್ರಂಥಗಳಲ್ಲಿ ಹೇಳಲಾಗಿದೆ. ಎಲ್ಲ ಪ್ರಾಯಶ್ಚಿತ್ತಗಳಿಗಿಂತಲೂ ಶ್ರೀಹರಿಯ ನಾಮಸ್ಮರಣೆಯು ಶ್ರೇಷ್ಠವಾದ ಪ್ರಾಯಶ್ಚಿತ್ತ. ವಿಷ್ಣು ಸ್ಮರಣೆಯಿಂದ ಎಲ್ಲಾ ಪಾಪಗಳು ನಾಶವಾಗಿ ಮನುಷ್ಯ ಮೋಕ್ಷ ಹೊಂದುತ್ತಾನೆ. ಅಹೋರಾತ್ರಿ ಹರಿನಾಮ ಸ್ಮರಣೆ ಮಾಡುತ್ತಿದ್ದರೆ ಪಾಪವು ಕ್ಷಯಿಸಿ ಮಾನವನು ನರಕಕ್ಕೆ ಹೋಗುವುದು ತಪ್ಪುತ್ತದೆ. ಪಾಪಕ್ಕೆ ನರಕವೆಂದು, ಪುಣ್ಯಕ್ಕೆ ಸ್ವರ್ಗವೆಂದು ಹೆಸರು. ಸುಖವೇ ಸ್ವರ್ಗ, ದುಃಖವೇ ನರಕ. ಸುಖಕ್ಕೆ ಕಾರಣವಾಗುವುದು ದುಃಖಕ್ಕೂ ಕಾರಣವಾಗಬಹುದು. ಆದ್ದರಿಂದ ಸುಖ ದುಃಖಾದಿಗಳೆಂಬುದು ಕೇವಲ ಮನಸ್ಸಿನ ಪರಿಣಾಮವಷ್ಟೇ. ಜ್ಞಾನವೇ ಪರಬ್ರಹ್ಮ. ಜ್ಞಾನಕ್ಕಿಂತ ಬೇರೆಯಾದದ್ದು ಇಲ್ಲ. ವಿಶ್ವವೆಲ್ಲ ಜ್ಞಾನಾತ್ಮಕವಾಗಿಯೇ ಇದೆ. ಜ್ಞಾನಾತ್ಮಕವಾದ ಪರಬ್ರಹ್ಮವೇ ಪರಮಾರ್ಥ. ಇಲ್ಲಿಗೆ ದ್ವಿತೀಯಾಂಶದ ಕೆಲವು ಅಂಶಗಳನ್ನು ಮುಗಿಸುತ್ತಿದ್ದೇನೆ. ಮುಂದಿನ ಅಧ್ಯಾಯದಲ್ಲಿ ಇನ್ನೂ ಕೆಲವು ಅಂಶಗಳನ್ನು ತಿಳಿದುಕೊಳ್ಳೋಣ. ಈ ಅಧ್ಯಾಯವನ್ನು ಕೇಳಿದವರಿಗೂ, ಓದಿದವರಿಗೂ, ಶ್ರವಣ ಮಾಡಿದವರಿಗೂ ಆ ಭಗವಂತನು ಒಳ್ಳೆಯದನ್ನು ಮಾಡಲಿ. ಓಂ ನಮೋ ಭಗವತೆ ವಾಸುದೇವಾಯ.
ಧನ್ಯವಾದಗಳು ಸ್ನೇಹಿತರೆ.
ವಿಡಿಯೋ ನೋಡಲಿಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟು ಇನ್ನು ಜಾಸ್ತಿ ಜಾಸ್ತಿ ವಿಡಿಯೋ ಹಾಕ್ತೀವಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you very much.